ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಚಿಕ್ಕಮಗಳೂರು ಜಿಲ್ಲೆ, ಕರ್ನಾಟಕ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ, ಬೆಂಗಳೂರು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಚಿಕ್ಕಮಗಳೂರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಚಿಕ್ಕಮಗಳೂರು ಜ್ಞಾನಜ್ಯೋತಿ ಟಿಎಂಎಸ್ ವಿದ್ಯಾಸಂಸ್ಥೆ, ಚಿಕ್ಕಮಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಮಹಂತ ಶಿವಯೋಗಿಗಳ ಜನ್ಮದಿನದ ಅಂಗವಾಗಿ ವ್ಯಸನ ಮುಕ್ತ ದಿನಾಚರಣೆ ಹಾಗೂ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಟಿಎಂಎಸ್ ರೋಟರಿ ಹಾಲ್ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದು, ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಟೌನ್ ಮಹಿಳಾ ಸಮಾಜದ ಅಧ್ಯಕ್ಷರಾದ ನೇತ್ರಾ ವೆಂಕಟೇಶ್ ಅವರು ಮಾತನಾಡಿ, ಎಲ್ಲರ ಬದುಕಿನಲ್ಲಿ ಯೋಗ್ಯತೆ ಇರುತ್ತದೆ, ಆದರೆ ಯೋಗ ಮಾತ್ರ ಕೂಡಿ ಬಂದಲ್ಲಿ ಅವಕಾಶವನ್ನ ಪಡೆದುಕೊಳ್ಳಬಹುದು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಚೆನ್ನಾಗಿ ಓದಲು, ಉತ್ತಮ ಉದ್ಯೋಗ ಮಾಡಲು ಎಲ್ಲ ಯೋಗ್ಯತೆಗಳನ್ನು ಹೊಂದಿದ್ದರೂ ಪ್ರಯತ್ನ ಮಾಡುವುದು ಅಗತ್ಯ ಎಂದರು.
ಜಿಲ್ಲಾಡಳಿತದಿಂದ ನಮ್ಮ ಒಂದು ಯೂತ್ಸಿಗೆ ತುಂಬ ಅವಶ್ಯಕತೆ ಇದೆ. ಅದರಲ್ಲೂ ನಮ್ಮ ಕಾಲೇಜಿನ ಮಕ್ಕಳಿಗೆ ಅಂತಲೇ ಇದನ್ನು ಆಯ್ಕೆ ಮಾಡಿರೋದು ನಾನು ಮೊದಲಿಗೆ ನಮ್ಮ ಜಿಲ್ಲಾಡಳಿತಕ್ಕೆ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ.
ತಡೆನ. ಥು.
ಈಗಾಗಲೇ ಡಾಕ್ಟ್ರ್ ಇರ್ಬೋದು, ತಿಪ್ಪೇರುದ್ರಪ್ಪ ಅವ್ರು ಇರ್ಬೋದು, ಹಲವಾರು ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನು ಆದಷ್ಟು ಒಂದು ಏಯ್ಟಿ ಪರ್ಸೆಂಟ್ ಆದರೂ ನಿಮ್ಮ ಜೀವನದಲ್ಲಿ ಅಳವ ಅಳವಡಿಸ್ಕೋಬೇಕು ಅಂತ ನಾನಾದರೂ ಕೇಳ್ಕೊತೀನಿ.
ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಾನಸಿಕ ಆರೋಗ್ಯ ತಜ್ಞರಾದ ಡಾಕ್ಟರ್ ವಿನಯ್ ಅವರು ಮಾತನಾಡಿ, ಡಾಕ್ಟರ್ ಮಹಂತ ಶಿವಯೋಗಿಗಳು ತಮ್ಮ ಸಮಾಜಮುಖಿ ಕಾರ್ಯಗಳಿಂದ ಮಹಾತ್ಮರಾದರು. ವ್ಯಸನ ಮುಕ್ತ ವ್ಯಕ್ತಿ ಸಮಾಜ, ಕುಟುಂಬ ಹಾಗೂ ವ್ಯಸನ ಮುಕ್ತ ದೇಶವನ್ನ ಕಟ್ಟುವ ಕಾಯಕದಲ್ಲಿ ಅವರು ಮುಂಚೂಣಿಯಲ್ಲಿದ್ದರು ಎಂದು ಹೇಳಿದರು.
ಯಾವಾಗ ಫಸ್ಟ್ ಟೈಮ್ ನೀವು ಸ್ಟಾರ್ಟ್ ಮಾಡಿದ್ ಯಾವಾಗ, ಆಮೇಲೆ ಡೈಲಿ ತಗೊಳ್ಳೋಕ್ ಶುರು ಮಾಡಿದ್ ಯಾವಾಗ, ಫ್ರೀಕ್ವೆನ್ಸಿ ಜಾಸ್ತಿ ಆಗಿದ್ ಯಾವಾಗ, ಬೆಳಿಗ್ಗೆನೂ ಕೂಡ ತಗೊಳ್ಳೋವಂತ ಪರಿಸ್ಥಿತಿ ಬಂದಿದ್ ಯಾವಾಗ ಅಂತೇಳಿ. ಸೊ ಎಲ್ಲರೂ ನಾವು ಇಷ್ಟು ಕೇಳಿದಾಗ ಅವ್ರು ಹೇಳೋದು ಟೀನೇಜ್ ಅಲ್ಲಿ ಫಸ್ಟ್ ಟೈಮ್ ಅವರು ಟ್ರೈ ಮಾಡಿರ್ತಾರೆ. ಸೊ ಕಾರಣ ಏನು? ನಿಮಗೆಲ್ಲ ಏಜ್ ಏಜ್ ಗ್ರೂಪ್ ಎಷ್ಟಿದೆ? So you have crossed already the teenage, you have crossed already. Okay, so teenage ಅಲ್ಲಿ ನಾವು ಡ್ರಗ್ಸ್ ತಗೋಬೇಕು ಅನ್ನೋ ಮನಸ್ಥಿತಿ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗೆ ಅಥವಾ ಯೂತ್ಗೆ ಬರುತ್ತೆ. ಕಾರಣ ಏನು? ಏನ್ ಕಾರಣ ಇರ್ಬೋದು? ಕ್ಯೂರಿಯಾಸಿಟಿ. ಸಿ, ಒಂದು ಆಸೆ, ಇನ್ನೊಂದು next one is curiosity. Third third one is very important. Which one? What is that? Peer pressure. Peer pressure ಅಂತ ಹೇಳಿದ್ರೆ ಒತ್ತಡ. ಸೊ ಮೂರ್ನಾಲ್ಕು ಜನ ಏನ್ ಫ್ರೆಂಡ್ ಸರ್ಕಲ್ ಇರ್ತಾರೆ, ನಾನ್ ತಗೊಂಡಿದ್ದೀನಿ, ನನಗೆ ಚೆನ್ನಾಗಿ ಅನ್ಸಿದೆ, ನೀನು ಕೂಡ ತಗೋ. ಸೊ ಯಾರು ತಗೊಳ್ಳೋದಿಲ್ಲ ಅವ್ರನ್ನ ಫ್ರೆಂಡ್ ಸರ್ಕಲ್ ಇಂದ ಅವ್ರನ್ನ ದೂರ ಇಡೋದು. ನೆಕ್ಸ್ಟ್ ಏನಾದ್ರು ಪಾರ್ಟಿ ಮಾಡಿದ್ರೆ ಅವ್ರನ್ನ ಇನ್ವೈಟ್ ಮಾಡೋದಿಲ್ಲ. ಸೊ ಪಿಯರ್ ಪ್ರೆಷರ್ ಇಂದ ನಾನು ಕೂಡ ಫ್ರೆಂಡ್ ಸರ್ಕಲ್ ಒಳಗಡೆ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಉಪಯೋಗಿಸುವಂಥದ್ದು ಜಾಸ್ತಿ ಇರುತ್ತೆ ಇನಿಷಿಯಲಿ. ಮತ್ತೆ ಇಷ್ಟೊಂದು ಜನ ಅದನ್ನ ಆಲ್ಕೋಹಾಲ್ ಮತ್ತೆ ನಿಕೋಟಿನ್ ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದರಿಂದ ಒಳ್ಳೇದು ಆಗ್ತಾ ಇದೆಯಾ ಅಥವಾ ಕೆಟ್ಟದಾಗ್ತಾ ಇದೆಯಾ? ಯಾವಾಗಿಂದ ಹ್ಯುಮ್ಯಾನಿಟಿ ಇದೆ, ಮನುಷ್ಯ ಅಂತ ಯಾವಾಗ ಭೂಮಿ ಮೇಲಿದ್ದಾನೆ ಅವಾಗಿಂದ ಕೂಡ ಮಾದಕ ವಸ್ತುಗಳು ನಮ್ಮ ಸುತ್ತಮುತ್ತನೇ ಇದಾವೆ.
ಇದರಲ್ಲಿ ಕಳಿಬೇಕು. ಜೊತೆಗೆ ಮೊಬೈಲ್ ಏನಿದೆ, ಮೊಬೈಲ್ ಎಷ್ಟು ನೀವು ಮಲಗೋವರೆಗೂ ಕೊನೆಯವರೆಗೂ ನೋಡ್ತೀರಾ. ಮೊಬೈಲ್ ಹಾಸಿಗೆ ಮೇಲೆ ಇಟ್ಟು ಮಲಗ್ತೀರಾ ಅಲ್ವಾ? ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ ನಾವು ಮನೇಲೆಲ್ಲ ಮಕ್ಕಳು ಮಾಡೋದನ್ನ. ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಒಳ್ಳೆಯ ಓ- ಓದಿ ಮಲಗ್ತಕ್ಕಂಥದ್ದು, ಇಂಥ ಒಳ್ಳೆಯ ಅಭ್ಯಾಸಗಳನ್ನ ಬೆಳೆಸ್ಕೋಬೇಕು ಅಂತಕ್ಕಂಥ ಮಾತನ್ನ ಇದುವರೆಗೂ ಸುದೀರ್ಘವಾಗಿ ತಮ್ಗೆಲ್ಲರಿಗೂ ತಿಳಿಸಿದ ಡಾಕ್ಟರ್ ವಿನಯ್ ಕುಮಾರ್ ಸರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಕೊನೆಯದಾಗಿ ನಿಮ್ಮ.
ಟಿಎಂಎಸ್ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಇಂದ್ರೇಶ್ ಅವರು ಮಾತನಾಡಿ, ಮದ್ಯಪಾನ ಮತ್ತು ಮಾದಕ ವಸ್ತುಗಳ ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಮಾತನಾಡಿದರು.
ನಮಗೆ ಇಂಥ ಅವಕಾಶಗಳು ಮತ್ತೆ ಮತ್ತೆ ಬರೋದಿಲ್ಲ. ಈ ಸಂದರ್ಭದಲ್ಲಿ ಬಂದು ನಮಗೆ ಮಾಹಿತಿ ಕೊಟ್ಟಂತ ನಮ್ಮ ಗುರುಗಳಾದ ತಿಪ್ಪೇರುದ್ರಪ್ಪ ಸರ್ ಮತ್ತೆ ವಿನಯ್ ಸರ್ ಅವರಿಗೆ ಆ, ತುಂಬಾ ಆಭಾರಿಯಾಗಿದ್ದೀನಿ ಸರ್. ಅದ್ಭುತವಾದಂತಹ ವಿಚಾರಗಳನ್ನು ಹೇಳಿದ್ದೀರಾ. ಎಷ್ಟು ಮಟ್ಟಕ್ಕೆ ನಮ್ಮ ಮಕ್ಕಳು ರೀಚ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಖಂಡಿತವಾಗಿ ಒಂದ್ಸರಿ ಅನಲೈಸ್ ಮಾಡಿ, ಅವ್ರು ಏನೇನು ಇಲ್ಲಿ ಮಾತಾಡಿದ್ರು ಆ ಎಲ್ಲ ಮಾತುಗಳನ್ನ ಮತ್ತೊಂದ್ಸರಿ ರೀಕಾಲ್ ಮಾಡಿ ದಯವಿಟ್ಟು. ಇತ್ತೀಚೆಗೆ ಮೊಬೈಲ್ ಬಗ್ಗೆ ನಾನು ಫಸ್ಟ್ ಈಗ ಕಾಲೇಜ್ ಸ್ಟಾರ್ಟ್ ಆಗಿ ಹದಿನೈದು ದಿನದಿಂದ ಹೇಳ್ತಾನೆ ಇದ್ದೀನಿ. ಅದು ಈಗ ಅದೊಂದು ಕಾಯಿಲೆ ಅನ್ನೋದನ್ನ ನಿಮ್ಗೆ ಆಲ್ರೆಡಿ ಅವರು ಹೇಳ್ತಿದ್ದಾರೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಆದಷ್ಟು ಮೊಬೈಲ್ ಅನ್ನು ಅವಾಯ್ಡ್ ಮಾಡಿ. ಪ್ರತಿ ಸಂದರ್ಭದಲ್ಲಿ ತಮ್ಮ ಮೊಬೈಲ್ ಅನ್ನ ನಾವು ತಾವು ಅನವಶ್ಯಕವಾಗಿ ಕೈ ತಗೊಳ್ತೀರಾ. ಇದು ನಿಮ್ಗೆ ಎಚ್ಚರಿಕೆ ಗಂಟೆ ಆಗಲಿ.
ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿ, ಟೌನ್ ಮಹಿಳಾ ಸಮಾಜದ ಕಾರ್ಯದರ್ಶಿ ಶುಭದ, ಜಿಲ್ಲಾ ಕೇಂದ್ರ ಗ್ರಂಥಾಲಯ ಅಧಿಕಾರಿ ಉಮೇಶ್, ಜಿಲ್ಲಾ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಮಂಜೇಗೌಡ, ಜಿಲ್ಲಾ ಕೇಂದ್ರ ಗ್ರಂಥಾಲಯದ ಸಹಾಯಕ ಗ್ರಂಥಪಾಲಕರಾದ ಮಹೇಶ್ವರಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.